Hi friends, welcome back to our channel. So ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬ ನಮ್ಮೂರ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಕೂಡ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದು 2 ದಿನದ ವ್ಲಾಗ್ ಆಗಿರುತ್ತೆ. ಸೊ ನಾನು ಮಾರ್ನಿಂಗ್ ಬೇಗನೆ ಎದ್ದೇಳ್ಬಿಟ್ಟು ಹುರುಳಿಕಾಳೆಲ್ಲ ನೆನೆಸಿಟ್ಟಿದ್ದೆ. ನೋಡಿ, ಇದು ಹುರುಳಿಕಾಳು ಮತ್ತು ಅಲಸಂಡೆ ಇದೆರಡೂ ಕೂಡ ಓವರ್ ನೈಟ್ ನೆನೆಸಿಟ್ಟಿದ್ದೆ. ಮಾರ್ನಿಂಗ್ ಬೇಗ ಎದ್ದೇಳ್ಬಿಟ್ಟು ಹುರುಳಿಕಾಳು ಸಾರು ಮಾಡೋಣ ಬಸ್ಸಾರು ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಈಗ ನೆನೆಸಿಟ್ಟಿದ್ದೆ ಅಲ್ವ ಕಾಳುಗಳನ್ನ, ಅದು ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ ಚೆನ್ನಾಗಿ ತೊಳೆದುಬಿಟ್ಟು. ಸೊ ಈ ರೀತಿ ನೆನೆಸಿದ್ರೆ ಬೇಗನೆ ಕುಕ್ ಆಗಿಬಿಡುತ್ತೆ ಅಂತೇಳಿ ನಾನು ಈ ರೀತಿ ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೆ. ಈಗ ಕಾಳುಗಳನ್ನೆಲ್ಲ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡಿದ್ದೆ ಅಲ್ವಾ, ಅದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಲ್ಟನ್ನ ಯೂಸ್ ಮಾಡ್ತಾಯಿಲ್ಲ, ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇರೋದು. ಹಾಗೆ ಕಾಳುಗಳು ಮುಳುಗೋ ಅಷ್ಟು ನೀರನ್ನ ಕೂಡ ನಾವು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಚೆಂಬು ನೀರು ಹಾಕ್ಕೊತಾ ಇದ್ದೀನಿ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ನೋಡ್ತಾ ಇರ್ಬೋದು, ಈಗ ಸ್ಟವ್ ಅಂಟಿಸ್ತಾ ಇದ್ದೀನಿ ನಾನು. ಹಾಗೆ ಮುದ್ದೆಗೂ ಕೂಡ ಒಂದು ಕಡೆ ಇಟ್ಬಿಟ್ಟಿದ್ದೀನಿ ನಾನು. ಇದು ಮಾರ್ನಿಂಗ್ ಮಾಡ್ತಾ ಇರೋದು. ಸೊ ಈಗ ವಿಸಿಲ್ ಕೂಡ ಬಂದಾಯಿತು. ವಿಸಿಲ್ ತಣ್ಣಗಾದ್ಮೇಲೆ ಈಗ ತೆಗೆದು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕುಕ್ ಆಗಿಬಿಟ್ಟಿತ್ತು. ನೋಡಿ, ಈ ರೀತಿ ಓವರ್ ನೈಟ್ ನೆನೆಸಿಟ್ಕೊಂಡು ಅಥವಾ ಟೈಮ್ ಇಲ್ಲ ಅಂತೇಳಿದ್ರೆ ಒಂದು 2 ಅವರ್ಸ್ ಆದರೂ ನೆನೆಸ್ಕೊಂಡ್ರೆ ಕಾಳುಗಳು ಬೇಗನೆ ನೋಡಿ ಈ ರೀತಿ ಬೆಂದುಬಿಡುತ್ತೆ. ಈಗ ಬೆಂದಾಯ್ತಲ್ವ, ನೀರೆಲ್ಲ ಸೈಡಿಗೆ ತೆಗೆದಿಡ್ತೀನಿ. ಈ ಥರ ಒಂದು ತೂತು ತೂತು ಬೌಲ್ ಇರುತ್ತಲ್ವ, ಅದನ್ನು ನೋಡಿ ಈ ರೀತಿ ಬಗ್ಸ್ಬಿಟ್ಟು ನೀರು ಸಪ್ರೇಟ್ ಮಾಡಿಬಿಡ್ತೀನಿ, ಬೇಳೆ ಸಪ್ರೇಟ್ ಮಾಡ್ತೀನಿ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೋಡಿ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಒಂದು ಹುಣಸೆಹಣ್ಣನ್ನ ತೆಗೆದುಬಿಟ್ಟು ಬಿಸಿ ನೀರಿಗೆ ಹಾಕಿಟ್ಟಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಹಚ್ಚಿದ ಖಾರದ ಪುಡಿ ಖಾರದ ತಕ್ಕಂತೆ ಹಾಕ್ಕೊಳ್ಳಿ. ಇದು ನಾನು ಮನೇಲಿ ಮಾಡಿರೋದು, ಸ್ವಲ್ಪ ಖಾರ ಜಾಸ್ತಿನೇ ಇದೆ. ಸೊ ಅದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ನೋಡಿ, ಈಗ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಹಾಕಿದ್ನಲ್ವ ಅದು ಸಾಂಬಾರು ಪೌಡರ್, ಅದು ಕೂಡ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ಈಗ ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಈ ಮಸಾಲೆ ಬೇಕಂದರೆ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಕೂಡ ಹಾಕ್ಕೋಬೋದು, ಅಥವಾ ಈ ರೀತಿ ನೀವು ಮಾಡ್ಕೋಬೋದು. ಈಗ ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಒಂದು ಅರ್ಧ ಗಡ್ಡೆ, ಕೊಬ್ಬರಿನ ಕೂಡ ಒಂದು ಅರ್ಧ ಪೀಸಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿನ ಕೂಡ ಹಾಕ್ಕೊಂಡೆ. ಈಗ ಬೇಯಿಸಿಟ್ಕೊಂಡಿದ್ವಲ್ಲ ಹುರುಳಿಕಾಳು, ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಈಗ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೈಡಿಗೆ ತೆಗೆದಿಟ್ಟು ಈಗ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಬೇಯಿಸಿ ಇಟ್ಕೊಂಡಿದ್ದಲ್ಲ ನೀರು, ಅದೇ ನೀರನ್ನ ಕೂಡ ನಾನು ಮಸಾಲೆ ರುಬ್ಕೊಳ್ಳೋಕ್ಕೆ ಹಾಕ್ಕೊತಾ ಇದ್ದೀನಿ.
ಟೊಮೊಟೊ ಮರ್ತೋಗಿದ್ದೆ, ಅದಕ್ಕೆ ಒಂದೆರಡು ಟೊಮೊಟೊನ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಮೆತ್ತಗೆ ಗ್ರೈಂಡ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇದು ನಮ್ಮ ಕಡೆ ಇದೇ ರೀತಿಯೇ ಮಾಡೋದು ಬಸ್ಸಾರು. ಈಗ ರುಬ್ಕೊಂಡಿದ್ವಲ್ಲ, ಅದನ್ನು ಬೇಯಿಸಿಟ್ಕೊಂಡಿದ್ವಲ್ಲ, ನೀರು ಸಪ್ರೇಟಾಗಿ ಮಾಡ್ಕೊಂಡಿದ್ವಲ್ಲ, ಆ ನೀರಿಗೆ ಹಾಕ್ಕೊತಾ ಇದ್ದೀನಿ ರುಬ್ಕೊಂಡಿರುವಂತಹ ಮಸಾಲೆ. ಇದು ಬೇಕಂದರೆ ಹುರಿದು ಬಿಟ್ಟು ಎಣ್ಣೆಯಲ್ಲಿ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ನನಗೆ ಅಷ್ಟೊಂದು ಟೈಮ್ ಇದ್ದಿಲ್ಲ, ಸೊ ಅದಕ್ಕೆ ಈ ರೀತಿ ಮಾಡಿಕೊಂಡೆ. ಇನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಸ್ಟವ್ ಮೇಲೆ, ಕುಕ್ಕರ್ ಚೆನ್ನಾಗಿ ಬಿಸಿ ಆದಮೇಲೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಇದು ಬಂದು ನಾನು ಕಾಳುಗಳನ್ನ ಏನು ಬೇಯಿಸಿದ್ದೀನಿ ಅದು ಪಲ್ಯ ಮಾಡೋಕ್ಕೆ ಅಂತೇಳಿ ಒಗ್ಗರಣೆ ಹಾಕ್ಕೊತಾ ಇರೋದು. ಈಗ ಆಯಿಲ್ ಬಿಸಿ ಆದಮೇಲೆ ಸಾಸಿವೆನ ಕೂಡ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಈರುಳ್ಳಿ ಒಂದು ಗಡ್ಡೆನ ಕಟ್ ಮಾಡಿ ಹಾಕ್ಕೊಂಡಿದ್ದೆ ಉದ್ದುದ್ದಕ್ಕೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ನಾನಿಲ್ಲಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ಹಸಿ ಕರಿಬೇವು ಇದ್ದಿಲ್ಲ, ಅದಕ್ಕೋಸ್ಕರ ಒಣಗಿಸಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಯಾವಾಗಾದರೂ ಇಲ್ಲದೆ ಇರೋ ಟೈಮ್ಗೆ ಒಣಗಿರೋ ಕರಿಬೇವು ಸೊಪ್ಪನ್ನೇ ಹಾಕ್ಕೊತೀನಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಬೇಳೆಗಳನ್ನ ಹಾಕ್ಬಿಟ್ಟೆ, ಕಾಳುಗಳನ್ನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು. ಈಗ ಪಲ್ಯ ರೆಡಿ ಆಯಿತು. ಇಷ್ಟೇ ಸಿಂಪಲಾಗಿ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಇನ್ನು ಸಾರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದೇ ಕುಕ್ಕರ್ನ ಇಟ್ಬಿಟ್ಟು ನಾನು ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂದಮೇಲೆ ಜೀರಿಗೆನ ಕೂಡ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮೆಣಸು ಕಾಳು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಸೊ ಅದಕ್ಕೆ ಈಗ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ಸಾರು ಬೇಯಿಸಿಟ್ಕೊಂಡಿದ್ವಲ್ಲ ಅದು ಹಾಕ್ಕೊತಾ ಇದ್ದೀನಿ. ಈಗ ಸಾಂಬಾರು ರೆಡಿ ಆಯಿತು ನೋಡಿ. ಸಾಂಬಾರು ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿರುತ್ತೆ ಹುರುಳಿಕಾಳು ಬಸ್ಸಾರು. ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ಈಗ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಸಾಂಬಾರು ಮಾಡಿದ್ವಲ್ಲ ಅದು ಕೂಡ ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಒಂದೊತ್ತಿಗೆ ಮಾತ್ರ ಸಾಂಬಾರು ಮಾಡಿದ್ದೆ, ಏಕೆಂದರೆ ಊರಿಗೆ ಹೋಗ್ಬೇಕಾಗಿತ್ತಲ್ವಾ ಗಣೇಶ ಹಬ್ಬಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಮಾಡಿದ್ದೆ. ಈಗ ಮುದ್ದೆ ಕೂಡ ರೆಡಿ ಆಗ್ತಾಯಿದೆ ನೋಡಿ. ಈ ರೀತಿ ನಾವು ಅಕ್ಕಿ ಹಾಕಿಬಿಟ್ಟು ಅಥವಾ ನುಚ್ಚು ಹಾಕಿಬಿಟ್ಟು ನಾವು ಮುದ್ದೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದೇನೇ ಮಾಡೋದು, ಮುದ್ದೆ ಅಕ್ಕಿ ಹಾಕಿನೇ ಮಾಡೋದು. ಕೆಲವರು ಬರೀ ಹಿಟ್ಟಿಂದ ಕೂಡ ಮಾಡ್ಕೊತಾರೆ. ಈಗ ಮುದ್ದೆ ಮಾಡಿ ಇಳಿಸಿರ್ತೀವಲ್ಲ, ಲಾಸ್ಟಿಗೆ ನಾವು ನಮಸ್ಕಾರ ಮಾಡ್ಕೋಬೇಕು. ಇದು ಹಳೆ ಕಾಲದಿಂದ ಬಂದಿರುವಂತಹ ಒಂದು ಪದ್ಧತಿ. ಈಗ 2 ಮುದ್ದೆ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಮನೆಯವರು ಕೂಡ ಬಂದರು, ಅವ್ರಿಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತಿನ್ನಬೇಕು. ಈಗ ಮುದ್ದೆ ಇಕ್ಕಿ ಮತ್ತು ಪಲ್ಯ ಹಾಕಿ ಮತ್ತು ಸಾಂಬಾರು ಹಾಕೋದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ ಮುದ್ದೆಗೆ. ಇದು ಹುರುಳಿಕಾಳು ಸಾರು ಚೆನ್ನಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮಾಡಿ ತುಂಬ ದಿವಸ ಆಯಿತು, ಅದಕ್ಕೆ ಮಾಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತೇಳಿ. ಊಟ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ದೆ. ಮತ್ತು ಶಾಪ್ಸಿಯಲ್ಲಿ ನಾನು ಆರ್ಡರ್ ಮಾಡಿದ್ದೆ ಇದು I shadow ಬಂದುಬಿಟ್ಟು. ನಾನು I shadow ಇದುವರೆಗೂ ತಗೊಂಡೇ ಇರಲಿಲ್ಲ, ನನ್ನ ಮದುವೆಗೂ ಕೂಡ ತಗೊಂಡಿರಲಿಲ್ಲ. ಈ ನಡುವೆ ಯಾಕೋ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ಒಂದಿರಲಿ ಅಂತೇಳಿ ಆರ್ಡರ್ ಮಾಡಿದ್ದು.
ಚೆನ್ನಾಗಿದೆ, ಅಷ್ಟೊಂದು ಕ್ವಾಲಿಟಿ ಏನಿರಲಿಲ್ಲ, ಲೈಟ್ ಕಲರ್ಸಲ್ಲಿ ಇದೆ. ಇನ್ನು ರೆಡಿ ಆಗಿಬಿಟ್ಟು ಊರಿಗೆ ಬೇರೆ ಹೋಗ್ತಾ ಇದ್ದೀವಿ, ಹಬ್ಬ ಅಲ್ವಾ, ನೈಟು ಹೋಗ್ತಾ ಇರೋದು. ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಡು ಬಂದಾದಮೇಲೆ ಈಗ ಯಲಹಂಕದಿಂದ ಹೋಗ್ತಾ ಇದ್ದೀವಿ ನಮ್ಮೂರಿಗೆ, ಮುಲ್ಬಾಗಲ್ಗೆ. ಈ ಲೈಟಿಂಗ್ಸ್ ನೋಡ್ತಾ ಇರ್ಬೋದು ನೀವು, ಗಣೇಶ ಹಬ್ಬಕ್ಕೆ ಇಲ್ಲಿ ಅಲ್ಲಿ ಮರ ಹತ್ರ ಹಾಕಿರೋದು ಅನಂತಪುರದಲ್ಲಿ. ತುಂಬ ಚೆನ್ನಾಗಿದೆ. ಇಲ್ಲಿ ವರ್ಷ ವರ್ಷ ನಾನು ಬಂದು ನೋಡ್ಕೊಂಡು ಹೋಗ್ತಾ ಇದ್ವಿ, ನಾನು ಮತ್ತು ನಮ್ಮ ಪಕ್ಕದ ಮನೆ ಆಂಟಿ. ತುಂಬ ಚೆನ್ನಾಗಿ ಡೆಕೋರೇಟಿವ್ ಮಾಡಿರ್ತಾರೆ ಇಲ್ಲಿ. ಮತ್ತು ಈಗ ಹಬ್ಬ ಆಗಿರೋದ್ರಿಂದ ತುಂಬ ಟ್ರಾಫಿಕ್ ಇದೆ. ಹಾಗೆ ನಮ್ಮೂರು ಬಂತು ನೋಡಿ, ಇದೆ ನಮ್ಮೂರು ಗೇಟು. ಸೊ ಫುಲ್ ಕತ್ಲಾಗ್ಬಿಟ್ಟಿತ್ತು, ಒಂದು 11 ಗಂಟೆ ಏನಾಗ್ಬಿಟ್ಟಿತ್ತು ನಾವು ಊರಿಗೆ ಬರೋ ಅಷ್ಟರಲ್ಲಿ. ಊರಲ್ಲಿ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ರು. ಇಲ್ಲಿ ಒಬ್ಬರು ತಾತ ಮಾತ್ರ ಎದ್ದೇಳಿದ್ದಾರೆ ನೋಡಿ. 9 ಗಂಟೆಗೆ ಎಲ್ಲರೂ ಮಲ್ಕೊಬಿಡ್ತಾರೆ, ಇಲ್ಲಾಂದರೂ 10 ಗಂಟೆಗಾದರೂ ಮಲ್ಕೊಂಡ್ಬಿಡ್ತಾರೆ. ಇವರು ನಮ್ಮ ಮೂರನೇ ಅತ್ತೆ, ಅವರು ಕೂಡ ಮಲಗಿಲ್ಲ, ಹಬ್ಬ ಅಲ್ವಾ, ಸ್ವಲ್ಪ ಕೆಲಸ ಇರುತ್ತಲ್ವ ಅದಕ್ಕೆ. ಇನ್ನು ನಾನೇನು ವೀಡಿಯೋ ತಗೊಂಡಿಲ್ಲ ಮಾರ್ನಿಂಗಿಂದ. ಈಗ ಪೂಜೆ ಮಾಡಿ ರೆಡಿ ಮಾಡಿಬಿಟ್ಟು ಈಗ ವೀಡಿಯೋ ತಗೊತಾ ಇದ್ದೀನಿ. ಊರಿಗೆ ಬಂದರೆ ತುಂಬ ಬ್ಯುಸಿ ಆಗಿಬಿಡ್ತೀನಿ, ನನಗೆ ವೀಡಿಯೋ ತೆಗಿಯೋರು ಯಾರಿಲ್ಲ, ನಾನೇ ತಗೋಬೇಕು ಮತ್ತು ತುಂಬ ಕೆಲಸ ಇರುತ್ತೆ ಊರಲ್ಲಿ ಅಂಥೇಳಿ ನಾನು ವೀಡಿಯೋ ತಗೊಂಡಿಲ್ಲ. ನಾನು ಮಾರ್ನಿಂಗ್ ಬೇಗನೆ ಎದ್ದೇಳ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಇದೆಲ್ಲ ಏನಪ್ಪ ಇಟ್ಟಿದ್ದೀರಿ ಅನ್ಕೋಬೇಡಿ, ಇದು ಗಣೇಶ ಹಬ್ಬಕ್ಕೆ ನಾವು ರುಬ್ಬು ಕಲ್ಲು ಮತ್ತು ಮುದ್ದೆ ಮಾಡ್ತೀವಲ್ಲ ಕೋಲು, ಅಡುಗೆ ಮನೆಯಲ್ಲಿ ಕೆಲವೊಂದು ಥಿಂಗ್ಸ್ ಇರ್ತವಲ್ಲ ಅವಕ್ಕೆಲ್ಲ ನಾವು ಪೂಜೆ ಮಾಡೋದು ಗಣೇಶ ಹಬ್ಬಕ್ಕೆ. ಮತ್ತು ಓದೋರು ಇರ್ತಾರಲ್ವ ಚಿಕ್ಕ ಮಕ್ಕಳು, ಅವ್ರ ಬುಕ್ಸ್ ಆಗಲಿ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಇನ್ನು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಹಾಗೆ ನಮ್ಮ ಅತ್ತೆಗೆ ಮತ್ತು ನಾನು ಕೂಡ ಫೋಟೋ ತಗೊತಾ ಇದ್ದೀವಿ. ನಮ್ಮ ಅತ್ತೆ ಒಂದು ಫೋಟೋ ಇಳಿಸು ಅಂದರು, ಸೊ ಅದಕ್ಕೆ ಫೋಟೋ ಮತ್ತು ವೀಡಿಯೋ ನಾನು ತಗೊತಾ ಇದ್ದೆ. ಮತ್ತು ನಂದು ಕೂಡ ತೆಗ್ದಿದ್ರು ಅವರು ನಮ್ಮತ್ತೆ. ಇನ್ನು ಅದಾದ ನಂತರ ನೋಡಿ ನಮ್ಮ ಮಾವ ಇವರು ನನಗೆ ಈ ರೀತಿ ಕೊಬ್ಬರಿ ತುರಿಯೋಕ್ಕೆ ಬರಲ್ಲ ಅಂಥೇಳಿ ಅವರು ತುರ್ಕೊಡ್ತಾ ಇದ್ದಾರೆ. ಫಸ್ಟು ನಾನು ಟ್ರೈ ಮಾಡಿದೆ ಸ್ವಲ್ಪ ತುರಿಯೋಕ್ಕೆ, ನನ್ನ ಕೈಯಲ್ಲಿ ಆಗಿಲ್ಲ ಅಂಥೇಳಿ. ನಮ್ಮ ಅತ್ತೆಗೆ ಬೇರೆ ಹುಷಾರಿಲ್ವಲ್ಲ, ಅದಕ್ಕೆ ನಮ್ಮ ಮಾವ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದು ಇನ್ನು ಕಡುಬಿಗೆ ರೆಡಿ ಮಾಡ್ತಾಯಿದ್ವಿ. ಅಷ್ಟರೊಳಗಡೆ ಮಳೆ ಕೂಡ ಜೋರಾಗಿ ಬಂದುಬಿಡ್ತು ಮನೆ ಹತ್ರ ನೋಡಿ. ಸ್ವಲ್ಪ ಅಂದರೆ ಜೋರಾಗಿ ಬಿದ್ದಿಲ್ಲ, ಸ್ವಲ್ಪ ಮಟ್ಟಿಗೆ ಬಿತ್ತು ಅಷ್ಟೇ. ಇನ್ನು ನೋಡಿ ಇಲ್ಲಿ ನಮ್ಮೂರಲ್ಲಿ ಗಣೇಶ ಇಟ್ಟಿದ್ದಾರಲ್ವ, ಅಲ್ಲಿ ಕೂಡ ಪೂಜೆ ಮಾಡ್ಕೋಬೇಕು ಅಂಥೇಳಿ ಬಂದಿದ್ದು. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಕೊಂಡು ಬಂದರು ನಮ್ಮ ಮಾವ. ನಾನು ಮನೆಯಲ್ಲಿ ಅಡುಗೆ ಮಾಡಿ ಮತ್ತು ಕಡುಬೆಲ್ಲ ಮಾಡಿಬಿಟ್ಟು ಸಾಯಂಕಾಲ ಆದಮೇಲೆ ನಾನು ಇಲ್ಲಿ ಬಂದು ಗಣೇಶಗೆ ಪೂಜೆ ಮಾಡ್ಕೊಂಡು ಬರೋಣ ಅಂಥೇಳಿ ಬಂದೆ ನಾನು ಮತ್ತು ನಮ್ಮತ್ತೆ. ಇನ್ನು ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದಾರಲ್ವ, ಅವರು ಕೂಡ ನಮ್ಮ ಪಕ್ಕದ ಮನೆ ಆಂಟಿ, ಅವ್ರ ಹೆಸರು ಕೂಡ ನನ್ನ ಹೆಸರೇ ಲಕ್ಷ್ಮಿ ಅಂತೇಳಿ. ಇನ್ನು ಪೂಜೆ ಎಲ್ಲ ಗಣೇಶಗೆ ಮುಗಿಸ್ಕೊಂಡು ಎಲ್ಲರೂ ಬಂದು ಆಲ್ರೆಡಿ ಪೂಜೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾವೇ ಲಾಸ್ಟ್ ಅಂದ್ಕೊತೀವಿ ಮೇ ಬಿ. ಇನ್ನು ನಾನೇನು ಅಂದ್ಕೊಂಡೆ, ಎಲ್ಲರೂ ಒಂದೇ ಸರಿ ಬಂದು ಪೂಜೆ ಮಾಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ಹಾಗೇನೂ ಮಾಡಿಲ್ಲ. ಒಬ್ಬೊಬ್ಬರಾಗೆ ಬಂದು ಪೂಜೆ ಮಾಡಿಕೊಂಡು ಅವರಷ್ಟಿಗೆ ಅವರೇ ಹೋಗ್ತಾ ಇದ್ದಾರೆ. ಇನ್ನು ಆರತಿ ಕೂಡ ಕೊಟ್ಟಾಯಿತು. ಇನ್ನು ನಮ್ಮ ಅತ್ತೆಗೆ ಮತ್ತು ಇವರಿಗೂ ಕೂಡ ಆರತಿ ಕೊಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಪ್ರಸಾದ ಎಲ್ಲ ಕೊಟ್ಟರು. ಅದೆಲ್ಲ ತಗೊಂಡ್ಬಿಟ್ಟು ಮನೆಗೆ ವಾಪಸ್ ಬಂದ್ವಿ. ನಾನು ನೋಡಿ, ಇದೆ ನಮ್ಮೂರಲ್ಲಿ ಗಣೇಶ ಇಟ್ಟಿರೋದು. ಸ್ವಲ್ಪ ಚಿಕ್ಕದೇ ಈ ವರ್ಷ. ಇನ್ನು ನೆಕ್ಸ್ಟ್ ಡೇ ಬಂದು ಇನ್ನು ನಮ್ಮ ತೋಟದ ಹತ್ರ ವಾಕಿಂಗ್ ಹಾಗೆ ಬಂದ್ವಿ ಸಾಯಂಕಾಲ. ನೋಡ್ತಾ ಇರ್ಬೋದು, ಇದೆಲ್ಲ ನಿಂಬೆಹಣ್ಣು ಗಿಡ ಕಟ್ ಮಾಡಿಬಿಟ್ಟು ಕವರೆಲ್ಲ ಹಾಕಿದ್ದಾರೆ. ಇನ್ನು ಚಿಗುರೆಲ್ಲ ಬರ್ತಾ ಇದೆ. ಲಾಸ್ಟ್ ಊರಿಗೆ ಹೋದಾಗ ನಾನು ತೋರಿಸಿದ್ದೆ ನಿಮಗೆ. ಗಿಡ ಎಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ಕಟ್ ಮಾಡಿಬಿಟ್ಟು ಇನ್ನು ಚಿಗುರು ಬರೋಕ್ಕೆ ಬಿಟ್ಟಿದ್ದಾರೆ. ಈಗ ನೋಡಿ, ಚಿಗುರು ಬರ್ತಾ ಇದೆ. ಇದರಲ್ಲಿ ಸಪೋಟ ಮತ್ತು ಚೇಪೆಕಾಯಿ ಇರುತ್ತಲ್ವ, ಆ ಗಿಡ ಮತ್ತು ಬಟರ್ ಫ್ರೂಟು ಇದೆಲ್ಲ ನಟ್ಟಿದ್ದೀವಿ. ಮತ್ತು ಟೇಕ್ದು, ಇನ್ನು ಬೇರೆ ಬೇರೆ ಫ್ರೂಟ್ಸ್ದೆಲ್ಲ, ಸೀತಾಫಲ ಅದೆಲ್ಲ ಕೂಡ ನಟ್ಟಿದ್ದೀವಿ. ಈಗ ಬರ್ತಾ ಇದೆ. ಇದಕ್ಕೆ ಅಷ್ಟೊಂದು ಫೆಸಿಲಿಟಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬರ್ತಾ ಇಲ್ಲ ಅಷ್ಟೇ. ಸಪೋಟ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬ ಚಿಗುರ್ತಾ ಇದೆ. ಹಾಗೆ ಬಾಳೆಹಣ್ಣು ಗಿಡ ಕೂಡ ನಟ್ಟಿದ್ದೀವಿ. ಇಲ್ಲಿ ಕೋತಿಗಳು ತುಂಬಾ ಇದ್ದಾವೆ, ಅದಕ್ಕೋಸ್ಕರ ಇಲ್ಲಿ ಬಾಳೆಹಣ್ಣು ಬಿಟ್ಟರು ಸಾಕು, ಅದನ್ನೇ ಕೋತಿಗಳೇ ತಿಂದ್ಬಿಡ್ತವೆ. ಹಾಗೆ ನುಗ್ಗೆ ಮರ ಕೂಡ ನಟ್ಟಿದ್ವಿ ಗಿಡ. ಸೊ ಅದು ಕೂಡ ಸ್ವಲ್ಪ ದೊಡ್ಡದಾಗಿದೆ. ಎಲೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನುಗ್ಗೆ ಸೊಪ್ಪು. ನಾನು ಕಿತ್ಕೊಳ್ಳೋಣ ಅಂತೇಳಿ ಮರ್ತೇ ಹೋಗಿದ್ದೀನಿ. ಈಗ ವಿಡಿಯೋದಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಲ್ವ, ಆವಾಗ ನೋಡಿದ್ರೆ ಅಯ್ಯೋ ಮರ್ತೇ ಹೋದ್ನಲ್ಲಪ್ಪ ಅಂದ್ಕೊಂಡಿದ್ದೆ. ಸರಿ, ನೆಕ್ಸ್ಟ್ ಟೈಮ್ ಹೋದಾಗ ತಗೊಂಡು ಬರ್ತೀನಿ. ನಾನು ನೇರಳೆ ಗಿಡ ಕೂಡ ನಟ್ಟಿದ್ದೀವಿ, ಪಪ್ಪಾಯ ಕೂಡ ನಟ್ಟಿದ್ದೀವಿ. ಇದು ಬಾದಾಮಿ ಗಿಡ ಮತ್ತು ಇನ್ನು ಕೆಲವೊಂದು ಫ್ರೂಟ್ಸು ನಟ್ಟಿದ್ದೀವಿ. ಗೋಡಂಬಿ ಕೂಡ ನಟ್ಟಿದ್ದೀವಿ, ಅದು ಕೂಡ ಇದೆ. ಇನ್ನು ಈ ಕಡೆ ಬಂದರೆ ನಿಂಬೆಹಣ್ಣು ಗಿಡ ನಟ್ಟಿದ್ದೀವಲ್ಲ, ಈ ಕಡೆ ಬಂದರೆ ತೆಂಗಿನ ಗಿಡ ನಟ್ಟಿರೋದು, ಇದು ಕೂಡ ಚಿಗುರು ಬರ್ತಾ ಇದೆ. ಇನ್ನು ಅದ್ರ ಪಕ್ಕ ತೋಟ ಐತಲ್ಲ, ಇದೆಲ್ಲ ಕೊತ್ತಂಬರಿ ಚೆಲ್ಲಿದ್ದಾರೆ ನಮ್ಮ ಮಾವ. ಮತ್ತು ಇದು ಫಸ್ಟ್ ಬ್ಯಾಚು, ಇನ್ನು ಫಸ್ಟ್ ತೋರಿಸಿದ್ನಲ್ವ, ಅದು ಈಗ ಹಾಕಿರೋದು, ಈಗ ಮೊಳಕೆ ಬರ್ತಾ ಇದೆ. ಇದು ಸ್ವಲ್ಪ ದೊಡ್ಡದಾಗಿದೆ ಕೊತ್ತಂಬರಿ. ಇನ್ನು ನೋಡ್ತಾ ಇರ್ಬೋದು ಹೀಗೆ ಬೆಳೆದಿದೆ. ಮಳೆ ಬಂದು ಸ್ವಲ್ಪ ಹೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು ನಮ್ಮ ಮಾವ, ಅಲ್ಲಲ್ಲಿ ಬಂದಿದೆ ಅಷ್ಟೇ. ತೋಟದ ಹತ್ರ ಬಂದರು ಅಂತೂ ನಮ್ಮ ಟಾಮಿಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.